ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಜೇನಿನ ಹೊಳೆಯಿ ಕನ್ನಡವು, ಹಾಲಿನ ಮಳೆಯಿ ಕನ್ನಡವು, ವಾಣಿಯ ವೀಣಾ ತಂತಿಯಲಿ ಅನುರಣಿಸೋದನಿ ಕನ್ನಡವು. ಹಾಡಿದರು, ನಲಿದಾಡಿದರು.
ಸುಧಾರಕರು, ಕರುನಾಡ ಸುಧಾರಕರು.
ಕರುನಾಡ ಸುಧಾರಕರು ಕಾರ್ಯಕ್ರಮಕ್ಕೆ ಬಂದು ತಮ್ಗೆ ಹೇಗೆ ಅನ್ನಿಸ್ತು?
ಸೊ ನಾನು ಐದೂವರೆಗೆ ಈ ಕಾರ್ಯಕ್ರಮಕ್ಕೆ ಬಂದೆ. ಬಂದ ತಕ್ಷಣವೇ ಎಂಟ್ರೆನ್ಸೇ ತುಂಬ ಇಂಪ್ರೆಸಿವ್ ಆಗಿತ್ತು.
ಹ್ಮ್ ಹ್ಮ್.
ಆದರೆ ಇವತ್ತು ಕರ್ನಾಟಕ ಸುಧಾರಕರು ಅಂತಕ್ಕಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಾನು ಬಂದಾಗೆ ಅದು ಗೊತ್ತಾಗಿದ್ದಿಲ್ಲ, ಅಂದರೆ ನಮ್ಮ ಕಲ್ಪನೆಯಲ್ಲೂ ಕೂಡ ಇರ್ತಾ ಇರಲಿಲ್ಲ. ಮೊದಲನೇದಾಗಿ ನಾವು ಪ್ರಾರಂಭದಲ್ಲಿ ಹೋದಾಗ ಇಡೀ ಕರ್ನಾಟಕದ ಇತಿಹಾಸವನ್ನು ಸಾರ್ತಕ್ಕಂಥ ಅನೇಕ ಪ್ರಮುಖರ ಭಾವಚಿತ್ರಗಳನ್ನು ಹಾಕಿದರು. ಬಹುಶಃ ಕಲೆಕ್ಷನ್ನು ಎಲ್ಲೂ ಕೂಡ ನಾವು ಕೂಡ ನೋಡಿರಲಿಲ್ಲ, ಮೊದಲನೇ ಬಾರಿಗೆ ನಾವು ನೋಡಿರ್ತಕ್ಕಂಥದ್ದು. ಅದಕ್ಕಿಂತ ಅದ್ಭುತವಾಗಿರ್ತಕ್ಕಂಥದ್ದು ನಮ್ಮದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಉಪಯೋಗಿಸ್ಕೊಂಡು ನಮ್ಮ ಕರ್ನಾಟಕದ ಒಂದೂವರೆ ಸಾವಿರ ವರ್ಷದ ಇತಿಹಾಸ ಏನಿತ್ತಲ್ಲ, ಅದನ್ನು ತುಂಬ ಅದ್ಭುತವಾಗಿ ಕರ್ನಾಟಕದ ಆ ಇತಿಹಾಸ, ಆ ವೈಭವ, ಆ ರಾಜ ಮಹಾರಾಜರುಗಳ ಆ ಶಿಲ್ಪಕಲೆ ಮತ್ತು ಪ್ರೋತ್ಸಾಹವನ್ನು ಯಾವ ಥರ ಕೊಡಿದ್ರು, ಯಾವ ರೀತಿ ನಮ್ಮ ಕರ್ನಾಟಕವನ್ನು ಎಲ್ಲಿಯವರೆಗೂ ವಿಸ್ತಾರ ಮಾಡಿದರು ನಮಗೆ ಗೊತ್ತಿರಲಿಲ್ಲ. ಅದ್ಭುತವಾದಂಥ ಇಪ್ಪತ್ತು ನಿಮಿಷಗಳ ಆ ಒಂದು ವಿಡಿಯೋ ಚಿತ್ರವನ್ನು ಕೂಡ ನಾವು ನೋಡಿದ್ವಿ.